ಬಂಧುಗಳೇ, 3 ಬಾರಿ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರ ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇಡೀ ನಮ್ಮ ತಾಲೂಕಿನ ಜನರಿಗೆ ಸಂತೋಷ ಇದೆ. ಕಾರಣ ಏನು ಅಂದರೆ, ಅಧಿಕಾರ ಇದ್ದಾಗೂ ಒಂದೇ ರೀತಿಯ ಗೋಪಾಲಕೃಷ್ಣ, ಅಧಿಕಾರ ಇಲ್ಲದಿದ್ದಾಗಲೂ ಕೂಡ ಅದೇ ರೀತಿಯ ಹೆಜ್ಜೆಯಲ್ಲಿ ನಮ್ಮ ಹೊಸನಗರ ತಾಲೂಕನ್ನು ನೋಡ್ಕೊಂಡಿರ್ತಕ್ಕಂಥ, ಮಾತೃಪ್ರೀತಿ ಹೊಂದಿರತಕ್ಕಂಥ ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಬಡವರ ಪರವಾಗಿ, ರೈತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಶ್ರೀಸಾಮಾನ್ಯರ ಪರವಾಗಿ, ಜನಮಾನಸದಲ್ಲಿರ್ತಕ್ಕಂಥ ಸರಳ ಸಜ್ಜನಿಕೆಯ ವ್ಯಕ್ತಿ ಮಾನ್ಯ ಗೋಪಾಲಕೃಷ್ಣ ಬೇಳೂರವರು. ಈ ರಾಜ್ಯದಲ್ಲಿ ದಿವಂಗತ ಬಂಗಾರಪ್ಪ ಅವ್ರನ್ನ ಹೊರತುಪಡಿಸಿದ್ರೆ ಇವರು ಈ ರೀತಿಯ ಒಂದು ಮಿನುಗುತಾರೆ ರೀತಿಯಲ್ಲಿ ರಾಜಕಾರಣದಲ್ಲಿ ಮಿನುಗ್ತಿರ್ತಕ್ಕಂಥ ನಕ್ಷತ್ರ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾನ್ಯ ಗೋಪಾಲಕೃಷ್ಣ ಬೇಳೂರವರು. ಹಾಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಬೇರೆ ಬೇರೆ ಸಣ್ಣ ಸಣ್ಣ ಅಂಗಡಿಯವರು, ಹೋಟ್ಲವರು ಎಲ್ಲರೂ ಕೂಡ ಸಂತೋಷದಿಂದ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ಹಳ್ಳಿ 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 ಮೂಲೆ ಮೂಲೆಗಳಿಂದ ಜನಸಾಗರ ಹರಿದು ಬರ್ತಾಯಿದೆ. ಕಾರಣ, ಗೋಪಾಲಕೃಷ್ಣ ಒಬ್ಬ ನಾಯಕರು ಅನ್ನೋದಕ್ಕಿಂತ ಜನಸಾಮಾನ್ಯರಲ್ಲಿ ಸಾಮಾನ್ಯರು ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಜನ ಹರಿದು ಬರ್ತಿರ್ತಕ್ಕಂಥದ್ದು. 3 ಬಾರಿ ಶಾಸಕರಾಗಿರ್ತಕ್ಕಂಥದ್ದು ಪದೇ ಪದೇ ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಒಬ್ಬ ಸಾಮಾನ್ಯ ಬಡ ರೈತ, ಸಾಮಾನ್ಯ ಬಡ ಕೂಲಿ ಕಾರ್ಮಿಕ, ಸಾಮಾನ್ಯ ಒಬ್ಬ ವಿದ್ಯಾರ್ಥಿ ಹೋಗಿ ಕೂಡ ಗೋಪಾಲಕೃಷ್ಣ ಅವರನ್ನು ರೀಚ್ ಮಾಡಿ ಮಾತನಾಡಿಸ್ಲಿಕ್ಕೆ ಅಷ್ಟು ಸಲಿಗೆ ಇರ್ತಕ್ಕಂಥ ಒಬ್ಬ ಜನಸಾಮಾನ್ಯರಲ್ಲಿ ಬೆಳೆದಂಥ ವ್ಯಕ್ತಿ. ಹಾಗಾಗಿ ಭಾಳ ಸಂತೋಷವಾಗಿದೆ ನಮಗೆ ಈ ಕಾರ್ಯಕ್ರಮ ಆಚರಣೆ ಮಾಡಲಿಕ್ಕೆ. ನೀವೆಲ್ಲರೂ ಕೂಡ ಬರಬೇಕು ಈ ಕಾರ್ಯಕ್ರಮಕ್ಕೆ. ರಾಜ್ಯದ ಎಲ್ಲ ಗಣ್ಯರು ಬರ್ತಾರೆ, ಸಿನಿಮಾ ತಾರೆಯರು ಬರ್ತಾರೆ, ಅರ್ಜುನ್ ಜನ್ಯ ಅನುಶ್ರೀ ತಂಡದವರು ಬರ್ತಾರೆ. ಅದರ ಜೊತೆಗೆ ನೀವೆಲ್ಲ ಬನ್ನಿ, ನಾವೆಲ್ಲ ಇರ್ತೀವಿ. ಒಟ್ಟಾಗಿ ಗೋಪಾಲಕೃಷ್ಣ ಬೇಳೂರ ಹುಟ್ಟುಹಬ್ಬವನ್ನು ಒಂದು ನಮ್ಮ ತಾಲೂಕಿನ ಹಬ್ಬವಾಗಿ ಆಚರಿಸೋಣ. ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಕೊಡ್ಬೇಕಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೇವೆ. ಮತ್ತು ನಾವು ಅದರ ಜೊತೆಗೆ ಇಡೀ ತಾಲೂಕಿನ ನಮ್ಮ ಈ ಸಾಗರ ಹೊಸನಗರ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳಿಗೆ ಆಯಾ ಭಾಗದ ಮುಖಂಡರುಗಳು, ಆಯಾ ಭಾಗದ ಅಭಿಮಾನಿಗಳಿಂದ ಆಯಾ ಸಂಬಂಧಪಟ್ಟ ವ್ಯಾಪ್ತಿಗೆ ಬರ್ತಕ್ಕಂಥ ದೇವಸ್ಥಾನಗಳಲ್ಲಿ ಮಾನ್ಯ ಶಾಸಕರ ಬಗ್ಗೆ, ಶಾಸಕರ ಹೆಸರಿನಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರ ಇರ್ತದೆ ನಾಳೆ ಶನಿವಾರ ಬೆಳಗ್ಗೆ. ಅದಾದ ನಂತರ ಎಲ್ಲ ಮುಖಂಡರುಗಳು, ಅಭಿಮಾನಿಗಳು ಆಯಾ ಸಂಬಂಧಪಟ್ಟ ಶಾಲಾ ಕಾಲೇಜುಗಳಿಗೆ ಸಿಹಿಯನ್ನು ಹಂಚುವ ಮುಖಾಂತರ ನಾವು ಭಾಳ ಪ್ರೀತಿಯಿಂದ ನಮ್ಮ ತಾಲೂಕಿನಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಶಾಸಕರ ಆಪ್ತ ಕಾರ್ಯದರ್ಶಿ ಮಂಜು ಸಣ್ಣಕ್ಕಿ ಮಾತಾಡ್ತಿದ್ದೇನೆ. ಈ ಸಲ ಶಾಸಕರ ಹುಟ್ಟಿದಬ್ಬನ ಹೊಸನಗರದಲ್ಲಿ ಅದ್ದೂರಿ ಮಾಡಬೇಕು ಅಂತೇಳಿ ನಾವು ನಮ್ಮ ಸಾಗರದವರ ಅಭಿಮಾನಿಗಳನ್ನು ಮತ್ತು ನಮ್ಮ ಕಾರ್ಯಕರ್ತರನ್ನು ಕೇಳ್ಕೊಂಡ್ವಿ. ಆಯಿತು, ಈ ಸಲ ಮಾಡಿ ಅಂತ ಹೇಳಿದ್ದಾರೆ. ಕೊನೆಗೆ ಶಾಸಕರು ಕೂಡ ಈ ಸಲ ಹೊಸನಗರದಲ್ಲಿ ಮಾಡಿ, ಇಷ್ಟು ವರ್ಷ ನಾವು ಸಾಗರದಲ್ಲಿ ಮಾಡಿದ್ವಿ, ಇದು ಈ ಸಲ ಹೊಸನಗರದಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಸಾಗರದ ನಮ್ಮ ಅಭಿಮಾನಿಗಳಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿನ ಮುಖಂಡರುಗಳಿಗೆ ಮತ್ತು ಕಾರ್ಯಕರ್ತರಿಗೆಲ್ಲ ಆಭಾರಿಯಾಗಿದ್ದೇನೆ. ಈ ಸಲ ಕಾರ್ಯಕ್ರಮಕ್ಕೆ ಅರ್ಜುನ್ ಜನ್ಯ ಮತ್ತು ಅನುಶ್ರೀ ಅವರ ತಂಡ ಸಂಗೀತ ಸಂಜೆ ಅಂತ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ಹಾಗೆಯೇ ಚಲನಚಿತ್ರ ನಟರಾದ ರವಿಶಂಕರ್ ಅವರು, ಆಮೇಲೆ ಲೂಸ್ ಮಾದ ಖ್ಯಾತಿಯ ಯೋಗಿಯವರು, ಮತ್ತು ಹೊಸ ನಟನೊಬ್ಬ ವಿರಾಟ ಅಂತ ಹೇಳಿ ಅವರು ಬರ್ತಾ ಇದ್ದಾರೆ. ನಮ್ಮ ಈ ಕಾರ್ಯಕ್ರಮ ನಾವೇನೋ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಆದರೆ ಹೊಸನಗರ ಜನತೆ, ಹೊಸನಗರ ತಾಲೂಕಿನ ಜನತೆ, ಸಾಗರ ತಾಲೂಕಿನ ಜನತೆ, ಪಕ್ಕದ ನಮ್ಮ ತೀರ್ಥಹಳ್ಳಿ ತಾಲೂಕಿನ ಜನತೆ ಈ ಕಾರ್ಯಕ್ರಮಕ್ಕೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕು. ಇಂಥ ಒಂದು ಸೆಟ್ಟು ಆಗಿರ್ಬೋದು ಅಥವಾ ಇಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು ಹೊಸನಗರದಲ್ಲಿ ಇದುವರೆಗೂ ಯಾರೂ ಮಾಡಿಲ್ಲ. ನಮ್ದೊಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಶಾಸಕರು ಹುಟ್ಟಿದಬ್ಬನ ಅದ್ಧೂರಿಯಾಗಿ ಮಾಡೋಣ. ನಮ್ಮ ಜೊತೆ ನೀವೆಲ್ಲರೂ ಸಹಕರಿಸಿ. ತುಂಬ thanks.